ಇವತ್ತು ನಾನು ಮಾಡ್ತಾ ಇರೋದು ಒಂದು ಸಾಂಪ್ರದಾಯಿಕ ಅಡಿಗೆ. ಎಣ್ಣೆ ಬೆಣ್ಣೆ ಏನೂ ಹಾಕದೆ ರುಚಿಕರವಾಗಿರ್ತಕ್ಕಂಥ ಒಂದು ಅಡಿಗೆ. ಇವತ್ತು ನಾನು ಮಾಡ್ತಾ ಇರೋದು ಅವಲಕ್ಕಿ ಹವೆ ಕಡುಬು. ಅದಕ್ಕೆ ರುಚಿಯಾಗಿ ಮೊಸರು ಗೊಜ್ಜು ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ನಮಸ್ತೆ, ನಾನಿಲ್ಲಿ ಅರ್ಧ ಬೌಲ್ ಕಡಲೆಬೇಳೆ, ಅರ್ಧ ಬೌಲ್ ತೊಗರಿಬೇಳೆ ತಗೊಂಡಿದ್ದೀನಿ. ಹೀಗೆ ಹಾಕಿ ಒಂದೆರಡು ಗಂಟೆ ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಎರಡನ್ನೂ ಒಟ್ಟಿಗೆ ಒಂದು ಪಾತ್ರೆಗೆ ಹಾಕಿ ಒಂದೆರಡು ಗಂಟೆ ಟೈಮ್ ನೆನೆಸಬೇಕು. ತಿಂಡಿ ಮಾಡೋಕ್ಕೆ ಅರ್ಧ ಗಂಟೆ ಮುಂಚೆ ಅವಲಕ್ಕಿ ನೆನೆಸಬೇಕು. ಗಟ್ಟಿ ಅವಲಕ್ಕಿ 2 ಕಪ್ ನೆನೆಸಬೇಕು. 2ರಿಂದ 3 ಸರಿ ಅವಲಕ್ಕಿನ ಚೆನ್ನಾಗಿ ತೊಳಿಬೇಕು. ಒಂದು ಸ್ವಲ್ಪ ನೀರು ಹಾಕಿ ನೆನೆಸಿಡ್ತೀನಿ. ಅವಲಕ್ಕಿ ಬೇಗ ನೆನೆಯುತ್ತೆ. ಇವಾಗ ನಾವು ನೆನೆಸಿರ್ತಕ್ಕಂಥ ಬೇಳೆನ ಮಿಕ್ಸಿ ಜಾರ್ಗೆ ಹಾಕಿ ತರ್ತರಿಯಾಗಿ ರುಬ್ಬಬೇಕು. ನಾನಿಲ್ಲಿ ಬೇಳೆ ಜೊತೆ ರುಬ್ಬಲಿಕ್ಕೆ ಸ್ವಲ್ಪ ಒಂದು ಬೌಲಷ್ಟು ಕಾಯಿ ತುರಿನೂ ಹಾಕ್ಬೋದು. ನಾನು ಬೇಳೆಗಳ ಜೊತೆನೇ ಅಂತ ಕೊಬ್ಬರಿ ಹಾಕತ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿ ಮೆಣಸಿಕಾಯಿ ತಗೊಂಡಿದ್ದೀನಿ. ಅಲ್ಲ, ಹುರಿದಿಲ್ಲ, ಮೆಣಸಿಕಾಯಿನ ಹುರಿದಿಲ್ಲ. ಹಂಗೆ ಒಂದು 4 ಮೆಣಸಿಕಾಯಿ ತಗೊಂಡು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಹಸಿ ಮೆಣಸಿಕಾಯಿ ಇದನ್ನು ತರ್ತರಿಯಾಗಿ ಇವಾಗ ಒಂದೆರಡು ರೌಂಡ್ ರುಬ್ಬಿದ ಮೇಲೆ ಸ್ವಲ್ಪ ಶುಂಠಿ ಹಾಕತ್ತಾ ಇದ್ದೀನಿ. ಹಾಕ್ತೇನೆ. ಇನ್ನೊಂದು ಸ್ವಲ್ಪ ಇನ್ನು ತರ್ತರಿಯಾಗಿ ರುಬ್ಕೋಬೇಕು. ಇವಾಗ ನೋಡಿ, ತರ್ತರಿಯಾಗಿ ಸ್ವಲ್ಪ ರುಬ್ಬಿ ಆದಮೇಲೆ ಇವಾಗ ಅವಲಕ್ಕಿ ಹಾಕತ್ತಾ ಇದ್ದೀನಿ. ನೋಡಿ, ಅವಲಕ್ಕಿನೂ ಅಷ್ಟೇ ನೆಂದಿದೆ ಇದ್ದೀನಿ. ಇವಾಗ ಬೇಳೆಗಳ ಜೊತೆ ಅವಲಕ್ಕಿನೂ ಹಾಕತ್ತಾ ಇದ್ದೀನಿ. ಜೊತೆನೇ ಅವಲಕ್ಕಿ ಹಾಕಬೇಕು. ನೋಡಿ, ನಮ್ಗೆ ಇಷ್ಟು ತರ್ತರಿಯಾಗಿ ಬಂದರೆ ಸಾಕು. ನಾನು ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕತ್ತಾ ಇದ್ದೀನಿ. ನಾವು ತರ್ತರಿಯಾಗಿ ರುಬ್ಬಿರ್ತಕ್ಕಂಥ ಹಿಟ್ಟಿಗೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಹಿಟ್ಟು ಉಂಡೆ ಕಟ್ಟೋ ಅದಕ್ಕೆ ಬಂದರೆ ಸಾಕು. ನೀರು ಹಾಕಿದ್ರೆ ತೆಳುವಾಗುತ್ತೆ, ಉಂಡೆ ಕಟ್ಟೋಕ್ಕೆ ಬರಲ್ಲ. ನೋಡಿ, ಈ ಥರ ಉಂಡೆ ಕಟ್ಟೋಕ್ಕೆ ಬಂದರೆ ಸಾಕು. ಹಿಟ್ಟು ಈ ಹದ ಇದ್ದರೆ ಸರಿಯಾಗಿರುತ್ತೆ. ಇಡ್ಲಿ ತಟ್ಟೆಗಳಿಗೆ ಎಣ್ಣೆ ಹಾಕಿ ಎಲ್ಲ ತಟ್ಟೆಗಳಿಗೂ ಸೋರ್ಕೊತಾ ಇದ್ದೀನಿ. ಇಡ್ಲಿ ತಟ್ಟೆಗೆ ಹಾಕಬೇಕು. ಇವಾಗ ಇಡ್ಲಿ ತಟ್ಟೆಗೆಲ್ಲ ಉಂಡೆಗಳು ಕಟ್ಟಿ ಹಾಕೊಂಡಿದ್ದೀನಿ. ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಕಾಯಲಿಕ್ಕಿಟ್ಟಿದ್ದೆ. ಇವಾಗ ಇಡ್ಲಿ ಪಾತ್ರೆ ಒಳಗೆ ಎಲ್ಲನೂ ಜೋಡಿಸ್ತಾ ಇದ್ದೀನಿ. ಇದು ಹವೆಲಿ ಈ ಬೇಳೆಗಳು ಹಾಕಿರೋದ್ರಿಂದ ಹವೆಲಿ 15 ನಿಮಿಷ ಬೇಯಬೇಕು. ನಾನಿಲ್ಲಿ ಬೇಯೋ ತನಕ ಮೊಸರು ಗೊಜ್ಜು ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು 1/4 ಲೀಟ್ರ್ ಆಗೋಷ್ಟು ಮೊಸರು ತಗೊಂಡಿದ್ದೀನಿ.
1.5 ಸ್ಪೂನ್ ಆಗೋಷ್ಟು ಸಾಸಿವೆ, ಅರ್ಧ ಸ್ಪೂನ್ ಮೆಂತೆ ಹಾಕೊಂಡು ಒಂದು ಸ್ವಲ್ಪ ಹುರ್ಕೋತಾ ಇದ್ದೀನಿ. 2 ಮೆಣಸಿನ್ಕಾಯಿ, ಕಡುಬುಗೂ ಮೆಣಸಿನ್ಕಾಯಿ ಖಾರ ಹಾಕಿರೋದ್ರಿಂದ ನೀವಿಲ್ಲಿ ಮೊಸರು ಗೊಜ್ಜಿಗೆ ಖಾರ ನೋಡ್ಕೊಂಡು ಹಾಕಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪು ಅದನ್ನು ಹುರ್ಕೋಬೇಕು. ಮಿಕ್ಸಿ ಜಾರ್ಗೆ ಹುರಿದಿರ್ತಕ್ಕಂಥ ಮಿಶ್ರಣನೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಟ್ ಮಾಡಿರ್ತಕ್ಕಂಥ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ನೀವಿಲ್ಲಿ ಬೇಕಿದ್ದರೆ ಕಾಯಿ ತುರಿ ಬೇಕಾದರೂ ಹಾಕೋಬೋದು. ಇದನ್ನು ಅಷ್ಟೇ ನೀರು ಹಾಕದೆ ತರಿತರಿಯಾಗಿ ರುಬ್ಕೋಬೇಕು. ತರಿಯಾಗಿ ರುಬ್ಬಿರ್ತಕ್ಕಂಥ ಮಿಶ್ರಣನ ಬೌಲ್ಗೆ ಹಾಕೊಂಡಿದ್ದೀನಿ. ಇವಾಗ ಮೊಸರಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಬೇಕು. ಇವಾಗ 15 ನಿಮಿಷ ಆಗಿದೆ. ಕಡುಬು ಬೆಂದಿದೆಯಾ ನೋಡ್ಕೊಂಡು ಬರೋಣ ಬನ್ನಿ. ಅವಲಕ್ಕಿ ಹವೆ ಕಡುಬು ಬೆಂದಿದೆ ನೋಡಿ. ಹಿಂಗಂದರೆ ಕೈಗೇನು ಅಂಟ್ಕೊಳ್ಳಿಲ್ಲ ಅಂತಂದರೆ ಬೆಂದಿದೆ ಅಂತ ಅರ್ಥ. ನೋಡಿ, ಎಲ್ಲೂ ಅಂಟ್ಕೊತಾ ಇಲ್ಲ, ಅಂದರೆ ಚೆನ್ನಾಗಿ ಬೆಂದಿದೆ ಇದು. ಅವಲಕ್ಕಿ ಹವೆ ಕಡುಬಿನ ಜೊತೆ ಮೊಸರು ಗೊಜ್ಜು ರೆಡಿಯಾಗಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡೋದು ಮರಿಬೇಡಿ, ತುಂಬ ಚೆನ್ನಾಗಿರುತ್ತೆ.